Hi guys, welcome to my YouTube channel. ನೀವೇನಾದರೂ ನನ್ನ ಚಾನಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮತ್ತು ಚಾನಲ್ಗೆ ಆಲ್ರೆಡಿ ಬಂದು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತಲೂ ಕೇಳ್ಕೊಳ್ತೀನಿ. ಒಂದು ವೇಳೆ ನೀವು ಚಾನಲ್ಗೆ ಬಂದು ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಇರುವಂಥ ವಿಡಿಯೋನ ತರೋದಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಧನಸ್ಸು ರಾಶಿಯ ಸಹಜ ಗುಣ ಸ್ವಭಾವಗಳನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಧನಸ್ಸು ರಾಶಿ ಒಂದು ಅಗ್ನಿತತ್ವ ರಾಶಿ. ಇನ್ನು ಇದೊಂದು ಶಿರೋದಯ ರಾಶಿ, ಅಂದರೆ ತಲೆ ಮೊದಲಾಗಿ ಹುಟ್ಟುವಂಥ ರಾಶಿ. ಸೊ ಶಿರೋದಯ ರಾಶಿ ಅಂತಂದರೆ ಈ ರಾಶಿಯ ಅಧಿಪತಿಯ ದಶಾಭುಕ್ತಿ ಬಂದಾಗ ಅಥವಾ ಈ ರಾಶಿಯಲ್ಲಿ ಕುಳಿತಿರುವ ಗ್ರಹದ ದಶಾಭುಕ್ತಿ ಬಂದಾಗ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬಂದು ಅದರ ಫಸ್ಟ್ ಪಾರ್ಟಲ್ಲೇ ಇರುತ್ತೆ. ಮೂರು ಭಾಗವಾಗಿ ಡಿಸ್ ಡಿವೈಡ್ ಮಾಡಿದರೆ ಒಂದು ದಶಾನ ಮೊದಲನೇ ಭಾಗಕ್ಕೆ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ, ಅದೇ ಶಿರೋದಯ ರಾಶಿ ಅಂತ ಅಂದರೆ. ಮತ್ತು ಈ ರಾಶಿಯವರು ರಾತ್ರಿ ಹೊತ್ತು ಹೆಚ್ಚು ಪ್ರಬಲವಾಗಿರ್ತಾರೆ. They will be strong in night time. ಮತ್ತು ಈ ರಾಶಿ ಒಂದು ಸಾತ್ವಿಕ ರಾಶಿಯಾಗಿರುತ್ತೆ. ಸಾತ್ವಿಕ, ತಮಸಿಕ, ರಾಜಸಿಕ ಅನ್ನೋ ಗುಣಗಳಲ್ಲಿ ಇದು ಸಾತ್ವಿಕ ರಾಶಿಯಾಗಿರುತ್ತೆ. ಇನ್ನು ಈ ರಾಶಿ ಒಂದು ರಾಜ ಸ್ವಭಾವದ ರಾಶಿ, ಅಂದರೆ ರಾಜಗುಣಗಳು, ರಾಯಲ್ ರಾಯಲ್ ಕ್ವಾಲಿಟೀಸ್ ಇರುವಂಥ ರಾಶಿ ಇದು. ಸಿಂಹ ರಾಶಿ, ಧನಸ್ಸು ರಾಶಿ, ಇವೆರಡು ರಾಯಲ್ ಸೈನ್ಸ್ ಅಂತ ಕರಿತೀವಿ. ಯಾಕೆ ಅಂತಂದರೆ ಸಿಂಹ ರಾಶಿ ಸೂರ್ಯನ ರಾಶಿ ಆಗಿರುವುದರಿಂದ ಅದು ರಾಜತತ್ವ ಇರುತ್ತೆ. ಮತ್ತು ಸೂರ್ಯ ಗುರುದೇವನನ್ನು ತನ್ನ ಗುರು ಆಗಿ ಸ್ವೀಕರಿಸಿರುವುದರಿಂದ, ರಾಜಸ್ಥಾನದ ಗುರು ಅಂತ ಸ್ವೀಕರಿಸಿದ್ರಿಂದ ಇದು ಕೂಡ ಒಂದು ರಾಜತತ್ವ ಇರುವಂಥ ರಾಶಿ. ಇನ್ನು ಈ ರಾಶಿಯ ಅಧಿಪತಿ ಬಂದು ದೇವಗುರು ಬೃಹಸ್ಪತಿ ಗುರುದೇವ. ಈ ರಾಶಿಯ ಚಿಹ್ನೆ ಬಂದು ಒಂದು ಸೆಂಟಾರ್, ಇಂಗ್ಲಿಷ್ನಲ್ಲಿ ಸೆಂಟಾರ್ ಅಂತ ಕರೀತಾರೆ. ಅದನ್ನ ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ನರಾಶ್ವ ಅಂತ ಕರೀತಾರೆ. ಅಂದ್ರೆ ಮನುಷ್ಯ ಅರ್ಧ, ಕುದುರೆ ಅರ್ಧ, ಅರ್ಧ ಮನುಷ್ಯ ಅರ್ಧ ಕುದುರೆ, ಇದೇ ಈ ರಾಶಿಯ ಚಿಹ್ನೆ. ಮತ್ತು ಆ ಮನುಷ್ಯ ಕುದುರೆಯ ಕೈಯಲ್ಲಿ ಒಂದು ಬಿಲ್ಲು ಬಾಣ ಇರುತ್ತೆ, ಟಾರ್ಗೆಟ್ ಅನ್ನೋ ರೀತಿ ಒಂದು ಸಿಗ್ನೇಚರ್ ಅದರಲ್ಲಿ. ಬೃಹಸ್ಪತಿ ಗುರುದೇವ ಸೌರಮಂಡಲದ ಗುರುಸ್ಥಾನ, ಅಂದರೆ ಮಿನಿಸ್ಟೇರಿಯಲ್ ಪೊಸಿಷನ್ ಅಂತ ಕೂಡ ಹೇಳ್ತಾರೆ ಕೆಲವು, ಆದರೆ ಗುರುಸ್ಥಾನ ಅಂತ ನಾವು ಹೇಳ್ತೀವಿ ವೇದಿಕ್ ಅಸ್ಟ್ರಾಲಜಿಯಲ್ಲಿ. ಗುರುದೇವನ ಒಂದು ಯುನೀಕ್ ಕ್ಯಾರೆಕ್ಟರಿಸ್ಟಿಕ್ ಏನು ಅಂತಂದರೆ, ಎಲ್ಲ ಗ್ರಹಗಳು ಅವರಿಗೆ ಇಷ್ಟವಾದ ರಾಶಿ ಮತ್ತು ಇಷ್ಟವಿಲ್ಲದ ರಾಶಿಯ ಮೇಲೆ ಅದರ ಆಧಾರಿತವಾಗಿ ರಿಸಲ್ಟ್ಸ್ ಕೊಡ್ತವೆ. ಶನಿ ನ್ಯಾಯವಾಗಿ ರಿಸಲ್ಟ್ಸ್ ಕೊಡ್ತಾನೆ, ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಮತ್ತು ಗುರು ಕೂಡ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಅವನು ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಈವನ್ ಫಾರ್ ಶತ್ರು ರಾಶಿಗಳಿಗೂ. ಶತ್ರು ರಾಶಿ ಅಂತಂದರೆ ಅದು ತುಲಾ ರಾಶಿ ಆಗಿರ್ಬೋದು ಅಥವಾ ವೃಷಭ ರಾಶಿ ಆಗಿರ್ಬೋದು. ಯಾಕೆ ಅಂತಂದರೆ ತುಲಾ ರಾಶಿ ಮತ್ತು ವೃಷಭ ರಾಶಿಯ ಅಧಿಪತಿ ಶುಕ್ರ ಇವನಿಗೆ ಪರಮ ವೈರಿ. ಆ ಕಾರಣದಿಂದ ಇವರು ದೇವಗುರು, ಅವನು ಅಸುರಗುರು ಶುಕ್ರಾಚಾರ್ಯ. ಆದರೂ ಗುರುಬಲ ಇದ್ದಾಗ ಎಲ್ಲ ರಾಶಿಗಳಿಗೂ ಒಳ್ಳೇದು ಮಾಡ್ತಾನೆ. ಒಳ್ಳೇದ್ರಲ್ಲಿ ಪರ್ಸೆಂಟೇಜ್ ಡಿಫರೆನ್ಸ್ ಇರ್ತದೆ. ಇಷ್ಟವಾದ ರಾಶಿಗೆ ತುಂಬ ಒಳ್ಳೇದಾಗತ್ತೆ, ಇಷ್ಟವಿಲ್ಲದೆ ಇರೋ ರಾಶಿ ಅಂದರೆ ಶತ್ರು ರಾಶಿಗೆ ಒಳ್ಳೇದಾಗತ್ತೆ, ಬಟ್ ಕೆಟ್ಟದಂತೂ ಮಾಡಲ್ಲ. ಗುರುಬಲ ಇಲ್ಲದಿದ್ದಾಗಲೂ ಅಷ್ಟೇ ಪ್ರೊಟೆಕ್ಷನ್ ಮಾತ್ರ ಕೊಡೋದಿಲ್ಲ ಗುರು ಅಷ್ಟೇ. ಈಗ ಗುರುಬಲ ಇದ್ದಾಗ ಪ್ರೊಟೆಕ್ಷನ್ ಇರುತ್ತೆ. ನಿಮ್ಮ ಮೇಲೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಏನೋ ಮಾಡ್ತಿದ್ದಾರೆ, ನಿಮ್ಮ ಗುರುಬಲ ಇದೆ ಅಂತಂದ್ರೆ ಪ್ರೊಟೆಕ್ಷನ್ ಆಗುತ್ತೆ ಆಗುತ್ತೆ ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ಕು. ಬಟ್ ಅದರಲ್ಲಿ ಪ್ರಾಣನೇ ಹೋಗಬೇಕಾಗಿರುವಂಥದ್ದು ಏನೋ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ನಿಂತು ನಿಮಗೆ ಅದರ ಇನ್ ಇಂಟಿಮೇಷನ್ ಸಿಕ್ಕಿ ಅದನ್ನು ಕ್ಲಿಯರ್ ಮಾಡ್ಕೊಳ್ತೀರಿ. ಅಷ್ಟು ಬಲ ಕೊಡ್ತಾನೆ ಗುರು. ಅದು ಶತ್ರು ರಾಶಿಗಳಿಗೂ ಕೊಡ್ತಾನೆ, ತೊಂದರೆ ಇಲ್ಲ. ಗುರುಬಲ ಇಲ್ಲದಾಗ ಗುರುವಿನ ಪ್ರೊಟೆಕ್ಷನ್ ಸಿಗೋದಿಲ್ಲ. ಆದರೆ ಅವನು ಯಾವ ರಾಶಿಯಲ್ಲಿ ಕೂರ್ತಾನಲ್ಲ ಆ ರಾಶಿಯನ್ನು ಇಂಪ್ರೂವೈಸ್ ಮಾಡಲಿಕ್ಕೆ ನೋಡ್ತಾನೆ, ಜಾಸ್ತಿ ಎಕ್ಸ್ಪ್ಯಾನ್ಷನ್ ಮಾಡ್ತಾನೆ. ಗುರು ಎಲ್ಲೇ ಹೋದರೂ ಎಕ್ಸ್ಪ್ಯಾನ್ಷನ್ ಆಗತ್ತೆ. ಸೊ ಕೆಟ್ಟ ಸ್ಥಾನಗಳಲ್ಲಿ ಕೂತಾಗ ಆ ನೆಗೆಟಿವಿಟಿ ಇನ್ಕ್ರೀಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಎಂಟನೇ ಮನೆ, ಇವಾಗ ತುಲಾರಾಶಿಯವರಿಗೆ ಎಂಟನೇ ಮನೆಯಲ್ಲಿದ್ದಾನೆ ಗುರು. ಸೊ ಆರೋಗ್ಯ ವಿಚಾರವಾಗಿ ವಿಚಾರಗಳನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾನೆ ಇನ್ ಎ ನೆಗೆಟಿವ್ ಮ್ಯಾನರ್. ನಮಗೆ ಏನು ಆಗಿರೋದಿಲ್ಲ, ಗಂಟಲು ನೋವು ಬಂದರೆ ನಾವು ಏನೋ ಕ್ಯಾನ್ಸರ್ ಆಗ್ಬಿಟ್ಟಿದೆ ಅನ್ಸುತ್ತೆ ಅನ್ನೋ ರೀತಿ ಯೋಚನೆ, ಇಲ್ಯೂಷನ್ಸ್ ಇಂಥದ್ದು ಆಗತ್ತೆ. ಅದಾದರೆ ನಂತರ ಕ್ಲಿಯರ್ ಆಗುತ್ತೆ ಗುರುಬಲ ಬಂದಾಗ. ಈಗ ಧನಸ್ಸು ರಾಶಿಯ ಸಹಜ ಗುಣ ಸ್ವಭಾವಗಳ ಬಗ್ಗೆ ಹೇಳ್ತೀನಿ. ಮೊದಲನೇ ಗುಣ ಯಾವುದು ಅಂತಂದರೆ they are philosophical, ಅಂದರೆ ತತ್ವ ಸಿದ್ಧಾಂತ ಹೊಂದಿರುವವರು. ಇವರು ಏನೇ ಕೆಲಸ ಮಾಡಿದ್ರು ಅದಕ್ಕೊಂದು ತತ್ವ ಇರುತ್ತೆ, ಅದರ ಆಧಾರದ ಮೇಲೆ ಇವರು ಕೆಲಸ ಮಾಡ್ತಾರೆ. ಒಂದು ಪ್ರಿನ್ಸಿಪಲ್ಡ್ ಆಗಿರ್ತಾರೆ ಇವರು, ಅದರಂತೆ ಇವರು ಕೆಲಸ ಮಾಡ್ತಾರೆ. ಇವರು ತತ್ವ ಸಿದ್ಧಾಂತ ಯಾವತ್ತೂ ಇರ್ಬಿಡೋದಿಲ್ಲ, ಅದು ಸ್ಟ್ರಾಂಗ್ ಇನ್ಸ್ಟಿಂಕ್ಟ್ ಆಗಿರುತ್ತೆ ಅವರಿಗೆ, ಮತ್ತೆ ಒಂದು ಸ್ಟ್ರಾಂಗ್ ಬೇಸ್ ಇರುತ್ತೆ. ಅದ್ರ ವಿರುದ್ಧ ಇವರು ಕೆಲಸ ಮಾಡಬೇಕು ಅಂದ್ರೂ ಅನ್ಕಂಫರ್ಟಬಲ್ ಆಗಿರುತ್ತೆ. ಯಾರಾದರೂ ಇದನ್ನ ಫೋರ್ಸ್ ಮಾಡಿದ್ರೆ ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆದರೂ ಆಗಲಿಲ್ಲ ಅಂತಂದ್ರೆ ಅವರು ಇಷ್ಟಪಟ್ಟಂತೂ ಅದನ್ನ ಮಾಡೋದಿಲ್ಲ. ಸೊ ತತ್ವ ಸಿದ್ಧಾಂತದಲ್ಲಿ ಇವರು ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಮತ್ತು ಇವರು ತುಂಬಾ ಸ್ಮಾರ್ಟ್ ಪೀಪಲ್, ಬುದ್ಧಿವಂತರು, ಬಹಳ ನಾಲೆಡ್ಜ್ ಇರುತ್ತೆ. ಅಧಿಪತಿ ಗುರು ಅಲ್ಲವೇ, ಸೊ ನಾಲೆಜ್ಗೆ ಅಧಿಪತಿ ಇವರ ಅಧಿಪತಿ. ಸೊ ಇವರು ನಾಲೆಡ್ಜ್ ವಿಚಾರದಲ್ಲಿ ಏನು ಕಮ್ಮಿ ಇರೋದಿಲ್ಲ. ಇವರು ತುಂಬ ಓದ್ಕೊಂಡಿರ್ತಾರೆ. ಒಂದು ಅಧ್ಯಯನದಲ್ಲಿ ತುಂಬ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ ಇವರಿಗೆ. ಹೆಚ್ಚು ವಿಚಾರಗಳನ್ನ ತಿಳ್ಕೊಬೇಕು, ಇನ್ನು ತಿಳ್ಕೊಂಡಷ್ಟು ಇನ್ನಷ್ಟು ವಿಚಾರ ತಿಳ್ಕೊಬೇಕು, ಇನ್ನಷ್ಟು ವಿಚಾರ ತಿಳ್ಕೊಬೇಕು ಅನ್ನೋ ಆಸೆ ಇವರಿಗೆ ಹೆಚ್ಚಾಗ್ತಾ ಇರ್ತದೆ. ಇನ್ನು ಇವರ ನೆಕ್ಸ್ಟ್ ಸಹಜ ಗುಣ ಯಾವುದು ಅಂತಂದ್ರೆ ಇವರು ತುಂಬಾ ಉತ್ಸಾಹಭರಿತ ಜನ, ಅಂದ್ರೆ ಪ್ಯಾಷನೇಟ್ ಪೀಪಲ್. ಇವರಿಗೆ ಒಂದು ಎಷ್ಟೇ ಫೇಲ್ಯೂರ್ಸ್ ಬಂದ್ರೂ ಒಂದು ಅನ್ಡೈಯಿಂಗ್ ಪ್ಯಾಷನ್ ಇರುತ್ತೆ, ಪರವಾಗಿಲ್ಲ ಕಲ್ತ್ಕೋತೀನಿ, ಇದು ಒಂದು ಫೇಲ್ಯೂರು, ಇದು ನನ್ನ ಜೀವನದಲ್ಲಿ ಪಾಠ ಕಲಿಯೋಕ್ಕೆ ಅಂತ ಕೊಟ್ಟ ಆಪರ್ಚುನಿಟಿ ಅಂತ ತಿಳ್ಕೊಂಡು ನಾನು ಪಾಠ ಕಲ್ತ್ಕೊಂಡು ಈ ಮಿಸ್ಟೇಕ್ನ ಮತ್ತೆ ನಾನು ರಿಪೀಟ್ ಮಾಡಲ್ಲ, ಮತ್ತೆ ಮಾಡ್ತೀನಿ ಆ ಕೆಲಸನೇ ಅಂತ ಮತ್ತಷ್ಟು ಎಫರ್ಟ್ಸ್ ಆಗ್ತಾನೆ ಇರ್ತಾರೆ. ಇನ್ನು ನೆಕ್ಸ್ಟ್ ಸಹಜ ಗುಣ ಸ್ವಭಾವ ಏನು ಅಂತಂದ್ರೆ ತುಂಬಾ ಆಕ್ಟಿವ್ ಇರ್ತಾರೆ ಇವರು.
ಮರ್ಕ್ಯೂ ಅಂದ್ರೆ ಮರ್ಕ್ಯೂರಿ ಅಂತಂದ್ರೆ ಪ್ಲಾನೆಟ್ ಮರ್ಕ್ಯೂರಿ ಅಲ್ಲ, ಕೆಮಿಕಲ್ ಮರ್ಕ್ಯೂರಿ ಇರುತ್ತಲ್ಲ, ಪಾದರಸದ ತರ ಇವರು ಫುಲ್ ಆಕ್ಟಿವ್ ಆಗಿರ್ತಾರೆ. ಮಧ್ಯರಾತ್ರಿ ಇವರಿಗೆ ಎಬ್ಬಿಸಿದ್ರು ಆಕ್ಟಿವ್ ಆಗಿರ್ತಾರೆ. ಏನೋ ಒಂದು ಅಂದ್ರೆ ನಿದ್ರಾವಸ್ಥೆಯಲ್ಲಿ ಏನೋ ಒಂಥರ ರಿಯಾಕ್ಟ್ ಮಾಡೋದಿರ್ಬೋದು, ಆ ರೀತಿ ಅಲ್ಲ, ಬ್ರೈನ್ ತುಂಬಾ ಆಕ್ಟಿವ್ ಆಗಿರುತ್ತೆ ಇವ್ರದ್ದು ಯಾವಾಗ್ಲೂ. ಪ್ಯಾಷನೇಟ್ ಪೀಪಲ್, ಫೈರಿ ಅಂದ್ರೆ ಅಗ್ನಿತತ್ವದ ರಾಶಿ ಅಂತ ಹೇಳಿದ್ನಲ್ಲ, ಆ ಕಾರಣದಿಂದ ತುಂಬಾ ಎನರ್ಜಿ ಇರ್ತದೆ, ಫೈರ್ ಇರ್ತದೆ ಇವರಿಗೆ. ಇನ್ನು ನೆಕ್ಸ್ಟ್ ಗುಣ ಸ್ವಭಾವ ಇವ್ದು ಯಾವ್ದು ಅಂದ್ರೆ ಅಸರ್ಟಿವ್ ಪೀಪಲ್. ಅಸರ್ಟಿವ್ನೆಸ್ ನ ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಪ್ರತಿಷ್ಠಾಪನೆ ಅಂತ ಹೇಳ್ತೀವಿ. ಬಟ್ ಏನು ಅಂತಂದ್ರೆ ನಾವು ಹೇಳಿದ್ದನ್ನ ಸ್ಟ್ರಾಂಗ್ ಆಗಿ ಇನ್ನೊಬ್ಬರಿಗೆ ಹೇಳ್ತೀವಲ್ಲ, ಡಿಟರ್ಮೈಂಡ್ ಆಗಿ, ಇಲ್ಲಪ್ಪ ಇದಿದೆ, ಇಷ್ಟೇ ಇರೋದು, ಇದು ಕರೆಕ್ಟ್ ಆಗಿದೆ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೋ, ಇದು ಅಸರ್ಷನ್. ನಾವು ಒಂಥರ ಇದು ಸರಿ ಇದೆ, ನೀನ್ ಇಷ್ಟು ಮಾಡಬೇಕು ಅಂತ ಒಂದು ಅಥಾರಿಟೇಟಿವ್ ಆಗಿ ಹೇಳ್ತೀವಲ್ಲ, ಅಸರ್ಟ್ ಮಾಡ್ತೀವಿ ಅಂತಲ್ಲ, ಅದನ್ನ ಅಸರ್ಟಿವ್ನೆಸ್ ಅಂತ ಕರೀತಾರೆ. ಇದು ಯಾಕೆ ಇವರಲ್ಲಿ ಬರುತ್ತೆ ಈ ಗುಣ ಅಂತಂದ್ರೆ ಇವರಿಗೆ ನಾಲೆಜ್ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಆಗ್ಲೇ ಹೇಳಿದೆ. ಯಾಕಂದ್ರೆ ಇವರ ಅಧಿಪತಿ ಗುರು. ನಾಲೆಜ್ ಚೆನ್ನಾಗಿದ್ದಾಗ ಅದು ನಾರ್ಮಲ್ ಆಗಿ ಬರುತ್ತೆ. ನಮಗೆ ಏನದು ಅಂತ ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ ಅಂತಂದ್ರೆ we will do it. ಯಾರಾದ್ರೂ ಒಂದು ಸಾರಿ ಹೇಳಿದ್ರೆ ಕೇಳಿಸ್ಕೊಂಡಿಲ್ಲ ಅಂದ್ರೆ ಇನ್ನೊಂದ್ ಸಾರಿ ಹೇಳ್ತೀವಿ, ಬಟ್ ಪದೇ ಪದೇ ಅವ್ರು ಅದೇ ಮಾಡ್ತೀವಿ, ನೀನ್ ಅವೆಲ್ಲ ತಲೆ ಕೆಡಿಸ್ಕೊಬೇಡ, ನಾನು ಹೇಳ್ತಾ ಇದ್ದೀನಿ ಇದನ್ನ ಮಾಡು ಅನ್ನೋ ರೀತಿ ನಾವು ಹೇಳ್ತೀವಲ್ಲ, ಅದನ್ನೇ ಅಸರ್ಷನ್ ಅಂತ ಕರೀತಾರೆ. ಇನ್ನು ಇವರ ನೆಕ್ಸ್ಟ್ ಗುಣ ಸ್ವಭಾವ ಯಾವುದು ಅಂತಂದ್ರೆ ಇವರು ಇಂಡಿಪೆಂಡೆಂಟ್ ಪೀಪಲ್, ಸ್ವತಂತ್ರವಾಗಿ ಇರುವ ಇರೋದಕ್ಕೆ ಬಯಸುವಂತ ಜನ ಇವರು. ನಾನು ಯಾರ ಮೇಲೂ ಡಿಪೆಂಡೆಂಟ್ ಆಗಿರ್ಬೇಕು ಅನ್ನೋದು ಯೋಚನೆ ಇರಲ್ಲ ಇವರಿಗೆ. ಇಂಡಿಪೆಂಡೆಂಟ್, ನಾನು ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ, ಕೆಲಸದ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರ, ಯಾವುದ್ರಲ್ಲೇ ಆದರೂ ಇವರು ಇಂಡಿಪೆಂಡೆನ್ಸ್ನ ಬಯಸ್ತಾರೆ. ಯಾರ ಮೇಲೂ ಡಿಪೆಂಡೆಂಟ್ ಆಗೋಕ್ಕೆ ಇವ್ರು ಇಷ್ಟಪಡೋದಿಲ್ಲ. ಯಾಕೆಂತಂದ್ರೆ ಇವ್ರ ಗುಣ ಸ್ವಭಾವನೇ ಆ ರೀತಿ ಇರುತ್ತೆ. ಇವರು ನಾಲೆಜಬಲ್ ಆಗಿರೋದ್ರಿಂದನೇ ಇವರು ಜಾಸ್ತಿ ಜನ ಜೊತೆ ಕೆಲವು ಸಾರಿ ಮಿಂಗಲ್ ಆಗಕ್ಕಾಗಲ್ಲ. ಇವರು ತುಂಬಾ ಸೋಷಿಯಲ್ ಪೀಪಲ್, ಆದ್ರೆ ಕೆಲವು ಸಾರಿ ಮಿಂಗಲ್ ಆಗಕ್ಕಾಗಲ್ಲ. ಯಾಕೆಂತಂದ್ರೆ ಅವರು ಇವರಷ್ಟೇ ನಾಲೆಜಬಲ್ ಇರಲ್ಲ ಆ ಪರ್ಸನ್ಸು, ಆ ಪೀಪಲ್ ಇವರಷ್ಟೇ ಬುದ್ಧಿವಂತಿಕೆ ಇಲ್ಲದೇ ಇರೋ ಕಾರಣ ಅಥವಾ ದಡ್ಡರ ಸವಾಸ ಬೇಡಪ್ಪ ಅಂತ ದೂರ ಉಳಿಯೋದು ಉಂಟು ಇವರು. ಇನ್ನು ಇವರ ನೆಕ್ಸ್ಟ್ ಗುಣ ಸ್ವಭಾವ ಯಾವುದು ಅಂತಂದ್ರೆ ಇವರು ತುಂಬಾ ಲಾಯಲ್ ಪೀಪಲ್, ಅಂದರೆ ಇವರು ತುಂಬಾ ನಿಷ್ಠಾವಂತರು. ರಾಜಗ್ರಹ ಅಧಿಪತಿ, ರಾಶಿಯ ತರವು ವಿಧವು ರಾಜ ತತ್ವ ಇರುವಂಥದ್ದು, ಒಂದು ಅಗ್ನಿ ತತ್ವ ಇರುವಂಥ ರಾಶಿ. ಇವರು ಡೆಫಿನೆಟ್ಲಿ ಒಂದು ಲಾಯಲ್ ಅಂದ್ರೆ ಒಂದು ನಿಷ್ಠಾವಂತ ಗುಣ ಇದ್ದೇ ಇರುತ್ತೆ ಇವರಿಗೆ. ಪ್ರೀತಿಯಲ್ಲಿರ್ಬೋದು, ಪ್ರೊಫೆಷನಲ್ ಇರ್ಬೋದು, ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲೇ ಇರ್ಬೋದು. ಇವರು ಜಾಸ್ತಿ ಮಿನಿಸ್ಟರ್ ಆಸೆ ಅಲ್ಲ, ಚೀಫ್ ಮಿನಿಸ್ಟರ್ ಆಸೆ ತೋರಿಸಿದ್ರು ಇವರು ಮೋಸ ಮಾಡೋದಿಲ್ಲ ಪಾರ್ಟಿ ಸಿದ್ಧಾಂತಕ್ಕೆ. ಮೊದಲೇ ಹೇಳಿದೀನಿ, ತತ್ವ ಸಿದ್ಧಾಂತ ಹೆಚ್ಚು, ಜೊತೆಯಲ್ಲಿ ನಿಷ್ಠಾವಂತರು, ಸೊ ನಾಲೆಜ್ಗೆ ಬೆಲೆ ಕೊಡೋರು. ಸೊ ಆ ಕಾರಣದಿಂದ ಇವರು ಬೇರೆಯವರಿಗೆ ಮೋಸ ಮಾಡೋ ಸಾಧ್ಯತೆ ತುಂಬಾ ಕಮ್ಮಿ ಇರುತ್ತೆ. ಇವರು ತುಂಬಾ ನಿಷ್ಠಾವಂತರು. ಇನ್ನು ನೆಕ್ಸ್ಟ್ ಗುಣ ಸ್ವಭಾವ ಇವ್ರದ್ದು ಯಾವುದು ಅಂತಂದ್ರೆ ಇವರು ಕಂಪ್ಯಾಷನೇಟ್ ಪೀಪಲ್, ಅಂದ್ರೆ ಸಹಾನುಭೂತಿ ಜಾಸ್ತಿ ಇರುವಂತದ್ದು ಇವರ ಗುಣ. ಬೇರೆಯವರು ಕಷ್ಟದಲ್ಲಿದ್ದಾಗ ಅದನ್ನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇವ್ರಿಗಿರುತ್ತೆ. ಎಷ್ಟೋ ಟೈಮಲ್ಲಿ ಆಸ್ಟ್ರಾಲಜರ್ಸ್ ಇರ್ಬೋದು, ಹೀಲರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಒಂದು ತುಂಬಾ ಸಹಾನುಭೂತಿಯಾಗಿ ವರ್ತಿಸುವಂತ ಜನ ಸಾಮಾನ್ಯವಾಗಿ ಧನಸ್ಸು ರಾಶಿ ಅಥವಾ ವೃಶ್ಚಿಕ ರಾಶಿ ಅಥವಾ ಕಟಕ ರಾಶಿ ಈ ಜನದಲ್ಲೇ ಇರ್ತಾರೆ. ಯಾಕೆಂದ್ರೆ ಅವರೊಂಥರ ನ್ಯಾಚುರಲ್ ಹೀಲರ್ಸ್ ಅನ್ನೋ ರೀತಿ, ಒಂದು ರಾಜ ತತ್ವ ಇರುತ್ತೆ, ಜೊತೆಯಲ್ಲಿ ತಾಯಿಯ ಗುಣ ಇರುತ್ತೆ, ತುಂಬಾ ಟೆಲಿಪತಿಕ್ ಕ್ವಾಲಿಟೀಸ್ ಇರುತ್ತೆ, ಎಂಪತಿಕ್ ಕ್ವಾಲಿಟಿ ಕ್ವಾಲಿಟೀಸ್ ಇರುತ್ತೆ. ಆ ಕಾರಣದಿಂದ ಬೇರೆಯವ್ರನ್ನ ನೋವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇವರಿಗಿರುತ್ತೆ. ಇನ್ನು ಇವರ ನೆಕ್ಸ್ಟ್ ಗುಣ ಸ್ವಭಾವ ಏನು ಅಂತಂದ್ರೆ ಇವರು ತುಂಬಾ ಜಾಲಿ ಪೀಪಲ್, ಬಬ್ಲಿ ಪೀಪಲ್.
ಒಂಥರ ಹ್ಯೂಮರಸ್ ಆಗಿರ್ತಾರೆ, ಜೋಕಿಂಗ್ ಆಗಿರ್ತಾರೆ, ತುಂಬಾ ಸೋಷಿಯಲ್ ವ್ಯಕ್ತಿಗಳು, ಔಟ್ ಗೋಯಿಂಗ್ ಆಗಿರ್ತಾರೆ, ನಾಲೆಜಬಲ್ ಬೇರೆ. ಅದರಲ್ಲಿ ಒಂಥರ ನಾಲೆಜಬಲ್ ವಿಚಾರಗಳನ್ನ ಹೇಳ್ತಾ ಇಂಟ್ರೆಸ್ಟಿಂಗ್ ಆಗಿ ಒಂದು ಕಾನ್ವರ್ಸೇಷನ್ ಸ್ಟ್ರೈಕ್ ಮಾಡ್ತಾರೆ. ಇದರಲ್ಲೆಲ್ಲ ತುಂಬಾ ಒಳ್ಳೆ ಗುಣ ಇರುತ್ತೆ ಇವರಿಗೆ, ತುಂಬಾ ಒಳ್ಳೆ ಸ್ವಭಾವ ಇರ್ತದೆ, ತುಂಬಾ ಅದು ಪ್ಯಾಷನೇಟ್ ಆಗಿ ಅಟ್ರಾಕ್ಟಿವ್ ಆಗಿ ಮಾತಾಡೋದು ಕಲಿತಾರೆ, ಚಾರ್ಮಿಂಗ್ ಆಗಿ. ಇನ್ನು ನೆಕ್ಸ್ಟ್ ಇವರ ಗುಣ ಸ್ವಭಾವ ಏನು ಅಂತಂದ್ರೆ, ಇವರು ತುಂಬಾ ರಿಸ್ಕ್ ಟೇಕರ್ಸು, ಬಂಡಧೈರ್ಯ ಜಾಸ್ತಿ. ಬಂಡಧೈರ್ಯ ಅನ್ನೋದಕ್ಕಿಂತ ಏನು ಅಂತಂದ್ರೆ ನಾಲೆಜ್ ಇರುತ್ತಲ್ಲ ಚೆನ್ನಾಗಿ, ಸೊ ಆ ಕಾರಣದಿಂದ ಇಲ್ಲಪ್ಪ ಇದು ಹಿಂಗೆ ಆಗೋದು, ಏನ್ ಪರವಾಗಿಲ್ಲ ನಡಿ ಅದು ಮಾಡೋಣ ಪರವಾಗಿಲ್ಲ. ಈಗ ಒಂದು ಬಾಂಬ್ ಸ್ಕ್ವಾಡ್ ಇರ್ತದೆ, ಈ ವೈರ್ ಕಟ್ ಮಾಡು ಅಂತ ಹೇಳ್ತಾರೆ, ಸರ್ ಕರೆಕ್ಟ್ ಆಗಿದ್ದೀರಾ ಅಂದ್ರೆ ನಾನು ಹೇಳ್ತಾ ಇದ್ದೀನಿ ಕಟ್ ಮಾಡ್ರಿ ಕರೆಕ್ಟ್ ಆಗಿದೆ, ಅದು ರಿಸ್ಕೇನೆ ಅವ್ರಿಗೆಲ್ಲ, ಬಾಂಬ್ ಸ್ಕ್ವಾಡ್ಗೆ ಅದು ರಿಸ್ಕೇ. ಬಟ್ ಇವ್ರು ನಾಲೆಜಬಲ್ ಇರ್ತಾರೆ, ಆ ಧೈರ್ಯದಿಂದ ಇವ್ರು ರಿಸ್ಕ್ ಟೇಕಿಂಗ್ ಕೆಪಬಿಲಿಟಿ ಇರುತ್ತೆ. ಸೊ ಇವ್ರಿಗೆ ಈ ರಾಶಿಯವರಿಗೆ ಏನು ಅಂತಂದ್ರೆ the base is knowledge, ಒಂದು ಬುದ್ಧಿವಂತ ರಾಶಿ ಇದು. ಸೊ ಆ ಕಾರಣದಿಂದ ಆ ನಾಲೆಡ್ಜ್, ಒಂದು ಜ್ಞಾನನೇ ಇವ್ರಿಗೆ ತುಂಬಾ ಬೇಸ್ ಫೌಂಡೇಶನ್. ಎಲ್ಲದಕ್ಕೂ ಎಲ್ಲ ಗುಣ ಸ್ವಭಾವಗಳು ಅದರಿಂದನೇ ಡಿರೈವ್ ಆಗ್ತದೆ ಇವರಿಗೆ. ಇನ್ನು ನೆಕ್ಸ್ಟ್ ಗುಣ ಸ್ವಭಾವ ಇವರು ಏನು ಅಂತಂದ್ರೆ, ಇವರು ತುಂಬಾ ದೈವ ನಂಬಿಕೆ ಹೊಂದಿರುವಂತ ಜನ. ಯಾಕೆಂದ್ರೆ ಇವರೇ ದೈ ದೇವಗುರು ಬೃಹಸ್ಪತಿಯ ಅಧಿಪತಿ ಇರುವಂತ ರಾಶಿ. ಆ ಕಾರಣದಿಂದ ದೇವರಲ್ಲಿ ಹೆಚ್ಚು ನಂಬಿಕೆ, ಆಧ್ಯಾತ್ಮದ ಕಡೆ ಒಲವು ಇವೆಲ್ಲವೂ ಇರುತ್ತೆ. ಇನ್ನು ಇವರ ನೆಕ್ಸ್ಟ್ ಗುಣ ಸ್ವಭಾವ ಏನು ಅಂತಂದ್ರೆ, they are classical business men. ಅವರು ಟ್ರೇಡರ್ಸ್, ಒಂದು ವ್ಯಾಪಾರಿಗಳು, ವ್ಯವಹಾರಸ್ಥರು ಇವರು. ಯಾಕೆಂತಂದ್ರೆ ಇವರು ಯಾವುದೇ ವಿಚಾರಕ್ಕೆ ಹೋದ್ರೂ ಆ ವಿಚಾರದಲ್ಲಿ ನಾಲೆಜ್ ಸಂಪಾದನೆ ಮಾಡ್ತಾರೆ. ಆ ನಾಲೆಜ್ ಸಂಪಾದನೆ ಮಾಡಿ ಎಕ್ಸಲೆಂಟ್ ಕಾನ್ವರ್ಸೇಷನ್ ಸ್ಟ್ರೈಕ್ ಮಾಡುವಂತ ಕೆಪಾಸಿಟಿ ಇದೆ. ಇದು ಎರಡು ಇದ್ದ ಮೇಲೆ ಇನ್ನೇನು ಅವಶ್ಯಕತೆ ಅದು ಒಬ್ಬ ಬಿಸ್ನೆಸ್ ಮ್ಯಾನ್ಗೆ? ಕಾನ್ವರ್ಸೇಷನ್ ಬಿಲ್ಡ್ ಮಾಡಿ ಅವನಿಗೆ ಇಂಪ್ರೆಸ್ ಮಾಡಿ ನನಗೆ ನಾಲೆಜ್ ಇದೆ ಅಂತ ತೋರಿಸ್ಕೊಟ್ರೆ ಆಟೋಮೆಟಿಕ್ ಆಗಿ ಬಿಸ್ನೆಸ್ ಡೆವಲಪ್ ಆಗುತ್ತೆ. ಓಕೆ, ಇವನ್ ತಲೆಯಲ್ಲಿ ನಾಲೆಜ್ ಇದೆಯಪ್ಪ, ಇವನ ಹತ್ರ ನಾನು ಪ್ರಾಡಕ್ಟ್ ತಗೊಳ್ಬೋದು ಅಥವಾ ಏನಾದರೂ ಇವನ ಹತ್ರ ಮಾಡಿಸ್ಬೋದು ಅನ್ನೋ ಒಂದು ಥಾಟ್ಸ್ ಬರುತ್ತೆ. ಸೊ ಇವರು ಎಕ್ಸಲೆಂಟ್ ಬಿಸ್ನೆಸ್ ಮ್ಯಾನ್ ಆಗುವಂತ ಯೋಗ್ಯತೆ ಇರುತ್ತೆ ಇವರಿಗೆ. ಇದಿಷ್ಟು ಧನಸ್ಸು ರಾಶಿಯ ಸಹಜ ಗುಣ ಸ್ವಭಾವಗಳು. ಈಗ ಧನಸ್ಸು ರಾಶಿಗೆ ಸೂಟಬಲ್ ಆಗುವ ಪ್ರೊಫೆಷನ್ಗಳ ಲಿಸ್ಟ್ ಅನ್ನು ನಾನು ಹೇಳ್ತಾ ಹೋಗ್ತೀನಿ. ಈಗ ಫಸ್ಟ್ ಬೆಸ್ಟ್ ಪ್ರೊಫೆಷನ್ ಇವರಿಗೆ ಅಂತಂದ್ರೆ ಟೀಚರ್ಸ್. ಆಗ್ಲೇ ಹೇಳಿದೆ, ಇವರಿಗೆ ಜ್ಞಾನನೇ ಒಂದು ಬೇಸ್ ಫೌಂಡೇಶನ್, ನಾಲೆಜ್ಜೇ ಒಂದು ಫೌಂಡೇಶನ್. ಆ ಕಾರಣದಿಂದ ಆ ನಾಲೆಜ್ನ ಇನ್ನೊಬ್ಬರಿಗೆ ತಲುಪಿಸ್ಬೋದು, ಹಂಚಬಹುದು. ಇದರ ಮೂಲಕ ಅವರು ಟೀಚರ್ ಆಗಬಹುದು. ಇನ್ನು ನೆಕ್ಸ್ಟ್ ಬೆಸ್ಟ್ ಅಂತಂದ್ರೆ ಸೇಲ್ಸ್ ಪರ್ಸನ್. ಆಗ್ಲೇ ಹೇಳಿದೆ, ನಾಲೆಜ್ ಚೆನ್ನಾಗಿರತ್ತೆ, ಜೊತೆಯಲ್ಲಿ ಮಾತು ತುಂಬಾ ಚೆನ್ನಾಗಿ ಆಡ್ತಾರೆ. ಇವೆರಡು ಸೇಲ್ಸ್ಗೆ ತುಂಬಾ ಮುಖ್ಯ. ನೀವು ಏನ್ ಮಾರ್ತಾ ಇದ್ದೀರಿ ಆ ಪ್ರಾಡಕ್ಟ್ ಬಗ್ಗೆ ನಾಲೆಜ್ ಚೆನ್ನಾಗಿರ್ಬೇಕು, ಕಸ್ಟಮರ್ ಏನೇ ಕ್ವಶನ್ ಕೇಳಿದ್ರು ಅದನ್ನ ಆನ್ಸರ್ ಮಾಡೋ ಕೆಪಾಸಿಟಿ ಇರಬೇಕು, ಮತ್ತು ತುಂಬಾ ಚೆನ್ನಾಗಿ ಟಾಕ್ ಟಾಕಿಂಗ್ ಸ್ಕಿಲ್ಸ್ ಇರಬೇಕು, ತುಂಬಾ ಚೆನ್ನಾಗಿ ಅವ್ರನ್ನ ಇಂಪ್ರೆಸ್ ಮಾಡುವಂತೆ ಮಾತಾಡಬೇಕು. ಅವಾಗ ಸೇಲ್ಸ್ ಆಟೋಮೆಟಿಕ್ ಆಗಿ ಆಗುತ್ತೆ. ಸೊ ಸೇಲ್ಸ್ ಟೀಮಲ್ಲಿ ಅಥವಾ ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನು ನೆಕ್ಸ್ಟು ಎಂಟರ್ಪ್ರಿನರ್ ಅಂದ್ರೆ ಬಿಸ್ನೆಸ್ ಮೆನ್, ಉದ್ಯಮಿ. ಆಗ್ಲೇ ಹೇಳಿದೆ ಇವರು ಕ್ಲಾಸಿಕಲ್ ಬಿಸ್ನೆಸ್ ಪೀಪಲ್ ಅಂತ. ಸೊ ಆ ಕಾರಣದಿಂದ ಇವರು ಬಿಸ್ನೆಸ್ ಚೆನ್ನಾಗಿ ಮಾಡ್ಕೊಡ್ಬೋದು. ಇನ್ನು ಯಾವ ಬಿಸ್ನೆಸ್ ಎಸ್ಪೆಷಲಿ ಅಂತಂದ್ರೆ ಪ್ರಿಂಟಿಂಗ್ ಪ್ರೆಸ್ಸು, ಡಾಕ್ಯುಮೆಂಟೇಶನ್ ವರ್ಕು ಮತ್ತು ಕೋರ್ಟ್ ರಿಲೇಟೆಡ್ ಕೆಲಸಗಳು ಅಂದ್ರೆ ನೋಟ್ರಿ ಇರ್ಬೋದು, ಮತ್ತು ಈ ಅಗ್ರಿಮೆಂಟ್ಸ್ ಎಲ್ಲ ಟೈಪ್ ಮಾಡಿ ಕೊಡ್ತಾರೆ ಗೊತ್ತಾ, ಅದನ್ನ ಮಾಡ್ಕೊಡ್ಬೋದು. ಇದೆಲ್ಲವೂ ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಬೆಸ್ಟ್ ಜಾಬ್ ಇವ್ರಿಗೆ ಯಾವುದು ಅಂತಂದ್ರೆ ಟ್ರಾವೆಲ್ ರೈಟರ್. ಓಡಾಡುತ್ತಾ ಟೂರಿಸಂ ವಿಚಾರಕ್ಕೆ ಹೋಗಿ ಒಂದು ಟೂರಿಸಂ ಪ್ಲೇಸ್ ಬಗ್ಗೆ ಅದರ ಡೀಟೇಲ್ಸ್ನ ಬರೆಯುವಂಥದ್ದು. ಯಾಕೆ ಅಂತಂದರೆ ಇವರು ವರ್ಣನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಅವರಿಗೆ ಕ್ವಾಲಿಟಿ, ಮಾತು ತುಂಬ ಚೆನ್ನಾಗಿ ಆಡ್ತಾರೆ ಮತ್ತು ನಾಲೆಜ್ ಚೆನ್ನಾಗಿರೋದ್ರಿಂದ ಅಲ್ಲಿ ಸುತ್ತಮುತ್ತ ಓಡಾಡಿ ಎಲ್ಲ ನಾಲೆಜ್ನ ಚೆನ್ನಾಗಿ ಅದರದ್ದು ಅಕ್ಯುಮುಲೇಟ್ ಮಾಡಿಕೊಂಡು ಅದರ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಡ್ತಾರೆ. ಆ ಕಾರಣದಿಂದ ಈ ಕೆಲಸವೂ ಅವ್ರು ಮಾಡ್ಬೋದು. ಇನ್ನು ಟ್ರಾನ್ಸ್ಲೇಟರ್ಸ್ ಆಗಿ ಇವರು ಕೆಲಸ ಮಾಡ್ಬೋದು. ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್, ನಾಲೆಜ್ ತುಂಬ ಚೆನ್ನಾಗಿರುತ್ತಲ್ಲ, ಮಲ್ಟಿಪಲ್ ಲ್ಯಾಂಗ್ವೇಜ್ ಕಲಿತಾರೆ, ಆ ಕಾರಣದಿಂದ ಟ್ರಾನ್ಸ್ಲೇಟರ್ ಆಗಿ ಇವರು ವರ್ಕ್ ಮಾಡಬಹುದು. ಇನ್ನು ನೆಕ್ಸ್ಟು ಆಸ್ಟ್ರಾಲಜರ್ ಆಗಬಹುದು, ಜ್ಯೋತಿಷಿ ಆಗಬಹುದು. ಯಾಕೆ ಅಂತಂದರೆ ದೈವರ ದೈವ ಭಕ್ತಿ ಜಾಸ್ತಿ ಮತ್ತು ನಾಲೆಜ್ ಇದೆ. ಆಸ್ಟ್ರಾಲಜಿ ಓದಬೇಕು ಚೆನ್ನಾಗಿ, ಬುಕ್ಸಲ್ಲಿ ತಿಳ್ಕೊಂಡು ಅದನ್ನು ಕರೆಕ್ಟಾಗಿ ಅನಲೈಸ್ ಮಾಡುವಂಥದ್ದು ಕಲ್ತ್ಕೊಂಡ್ರೆ ಆಸ್ಟ್ರಾಲಜಿ ತುಂಬ ಈಸಿ ಆಗ್ತದೆ. ಇವರಿಗೆ ನಾಲೆಜ್ ಇರೋದ್ರಿಂದ ಆ ಕೆಲಸವೂ ಇವ್ರು ಮಾಡ್ಬೋದು. ಇನ್ನು ನೆಕ್ಸ್ಟು ಪ್ರೊಫೆಷನ್ ಯಾವುದು ಅಂತಂದರೆ ಒಂದು ಎನ್ ಜಿ ಒ, ವೃದ್ಧಾಶ್ರಮ, ಅನಾಥಾಶ್ರಮ ಇವೆಲ್ಲವನ್ನು ಇವ್ರು ನಡೆಸ್ಬೋದು. ಯಾಕೆಂದರೆ ಇವರು ಕಂಪ್ಯಾಷನೇಟ್ ಪೀಪಲ್, ಸಹಾನುಭೂತಿ ಇರುವಂಥ ಜನ ಅಂತ ಆಗಲೇ ಹೇಳಿದ್ದೀನಿ. ಆ ಕಾರಣದಿಂದ ಇದು ಇವರಿಗೆ ತುಂಬ ಇಷ್ಟ ಆಗತ್ತೆ, ಇದು ಕೂಡ ಇವ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ನೆಕ್ಸ್ಟು ಪ್ರೊಫೆಷನ್ ಯಾವ್ದು ಸೂಟ್ ಆಗುತ್ತೆ ಇವರಿಗೆ ಅಂದರೆ ಪರ್ಸ್ನಲ್ ಟ್ರೈನರ್. ಇವರಿಗೆ ನಾಲೆಜ್ ತುಂಬ ಚೆನ್ನಾಗಿರುತ್ತೆ. ಒಂದು ಜಿಮ್ಗೆ ಹೋದ್ರು ಅಷ್ಟೇ, ಇವರು ಜಿಮ್ಮಲ್ಲಿ ಮಸಲ್ಸ್ ಅಂದರೆ ಏನು, ಪ್ರೋಟೀನ್ ಹೆಂಗೆ ಖರ್ಚಾಗುತ್ತೆ, ಅದು ಎಲ್ಲೆಲ್ಲಿಗೆ ಹೋಗುತ್ತೆ, ನೆಗೆಟಿವ್ಸ್ ಏನಾಗುತ್ತೆ, ಪಾಸಿಟಿವ್ಸ್ ಏನಾಗುತ್ತೆ, ಎಲ್ಲವೂ ಎಲ್ಲಿಂದ ಬರುತ್ತೆ ಹೇಳಿ? ನಾಲೆಜಿಂದ. ಚೆನ್ನಾಗಿ ತಿಳ್ಕೊಂಡ್ರೆ ಅದರ ನಾಲೆಜ್ ಬರುತ್ತೆ. ಸೊ ಇವ್ರ ನಾಲೆಜಲ್ಲಿ ಎಕ್ಸ್ಪರ್ಟ್ಸು. ತಿಳ್ಕೊಂಡ ನಂತರ ಪ್ರೊಸೀಜರ್ ಫಾಲೋ ಮಾಡೋದ್ರಲ್ಲಿ ಇವ್ರು ಎಕ್ಸ್ಪರ್ಟು. ಆ ಕಾರಣದಿಂದ ಪರ್ಸನಲ್ ಟ್ರೈನರ್ಸ್ ಆಗಿ ಆರಾಮಾಗಿ ಇವ್ರು ಕೆಲಸ ಮಾಡ್ಬೋದು. ಇದಿಷ್ಟು ಧನಸ್ಸು ರಾಶಿಯ ಸಹಜ ಗುಣ ಸ್ವಭಾವಗಳು ಪ್ಲಸ್ ಅವರಿಗೆ ಸೂಟ್ ಆಗುವಂಥ ಕೆಲಸಗಳು. ಇವೆಲ್ಲವೂ ಜನರಲೈಸ್ಡ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಅಸ್ಯೂಮಿಂಗ್ that ಒಂದು ಭಾವನೆ ಏನಿದೆ ಅಂತಂದ್ರೆ ನಿಮ್ಮ ಗುರು ನಿಮ್ಮ ಜನ್ಮ ಜಾತಕದಲ್ಲಿ ತುಂಬಾ ಒಳ್ಳೆ ಸ್ಥಾನದಲ್ಲಿದ್ದಾನೆ ಅಂತ. ಒಂದು ವೇಳೆ ಗುರು ಒಳ್ಳೆ ಸ್ಥಾನದಲ್ಲಿ ಇಲ್ಲದೇ ಇದ್ರೆ, ಕೆಟ್ಟ ಗ್ರಹಗಳಿಂದ ದೃಷ್ಟಿ ತಗೊಳ್ತಾ ಇದ್ರೆ, ಅಂದ್ರೆ ಪಾಪಗ್ರಹಗಳಿಂದ ದೃಷ್ಟಿ ತಗೊಳ್ತಾ ಇದ್ರೆ, ಪಾಪಗ್ರಹದ ಜೊತೆ ಇದ್ರೆ, ಗುರು ಚಂಡಾಳ ದೋಷದಲ್ಲಿ ಕೂತಿದ್ರೆ, ಗುರು ಕೇತು ಜೊತೆ ಕೂತಿದ್ರೆ, ಶನಿಯ ದೃಷ್ಟಿ ಬೀಳ್ತಿದ್ರೆ, ಬೇರೆಷ್ಟು ನೆಗೆಟಿವ್ಸ್ ಇದ್ರೆ ಅದು ರಿಸಲ್ಟ್ಸ್ ಬೇರೆ ಆಗತ್ತೆ. ಅದು ನೀವು ಪರ್ಸ್ನಲ್ ಆಗಿ ಪ್ರಿಡಿಕ್ಷ ಪ್ರಿಡಿಕ್ಷನ್ ಮಾಡಿಕೊಂಡು ತಿಳ್ಕೋಬೇಕು. ನನ್ನ ಹತ್ರನೇ ಮಾಡಿಸಿ ಅಂತ ನಾನು ಕೇಳ್ತಾ ಇಲ್ಲ, ಯಾರ ಹತ್ರ ಬೇಕಾದ್ರೂ ನೀವು ಮಾಡಿಸ್ಬೋದು. ನಿಮಗೆ ಜನ್ಮ ಜಾತಕ ಪರಿಶೀಲನೆ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಇಮೇಲ್ ಅಥವಾ ಫೋನ್ ನಂಬರ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಫೋನೇ ಬೆಸ್ಟ್ ಆಪ್ಷನ್, ಯಾಕೆಂತಂದರೆ ಇಮೇಲ್ ನಾನು ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಮಾತ್ರ ಚೆಕ್ ಮಾಡ್ತೀನಿ, ಫೋನ್ ಮಾತ್ರ ಯಾವಾಗಲೂ ಆಕ್ಟಿವ್ ಇರ್ತೀನಿ, ನಿಮಗೆ ಇಮಿಡಿಯೇಟ್ ರಿಪ್ಲೈ ಸಿಗುತ್ತೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅದರಿಂದ ಮತ್ತಷ್ಟು ಜನಕ್ಕೆ ಈ ವಿಚಾರ ತಿಳಿಯುತ್ತೆ. ಜೊತೆಯಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಅದಕ್ಕೆ ಕ್ಲಾರಿಫೈ ಮಾಡ್ತೀನಿ. Thank you very much.